ನಿರ್ದೇಶಕ ಸೂರಿ ಅವರು ನಿರ್ಮಾಪಕರಾದ ಜಯಣ್ಣ ಮತ್ತು ಭೋಗೇಂದ್ರ ಅವರೊಂದಿಗೆ ಹೊಸ ಚಿತ್ರಕ್ಕಾಗಿ ಕೈ ಜೋಡಿಸುತ್ತಿದ್ದಾರೆ ಎಂದು ಈ ಹಿಂದೆ ವರದಿಯಾಗಿತ್ತು. ಇದೀಗ ಮೂಲಗಳ ಪ್ರಕಾರ ಮುಂಬರುವ ಈ ಚಿತ್ರಕ್ಕಾಗಿ ಜನಪ್ರಿಯ ದುನಿಯಾ ಚಿತ್ರದ ನಿರ್ದೇಶಕ ಸೂರಿ ಮತ್ತು ನಟ ವಿಜಯ್ ಕುಮಾರ್ ಮತ್ತೆ ಒಂದಾಗಲಿದ್ದಾರೆ. ಸೂರಿ ಅವರ ಚೊಚ್ಚಲ ನಿರ್ದೇಶನದ ಎರಡ್ ಸಾವಿರದ ಏಳರ ದುನಿಯಾ ಚಿತ್ರ ನಿರ್ದೇಶಕ ಮತ್ತು ನಟ ವಿಜಯ್ ಅವರಿಗೆ ವ್ಯಾಪಕ ಖ್ಯಾತಿ ತಂದುಕೊಡ್ತು. ಈ ಚಿತ್ರದಿಂದಲೇ ನಟನಿಗೆ ದುನಿಯಾ ವಿಜಯ್ ಎಂಬ ಹೆಸರನ್ನ ತಂದುಕೊಟ್ಟಿದ್ದು. ಈ ಚಿತ್ರವು ತನ್ನ ಕಚ್ಚಾ ಮತ್ತು ನೈಜ ಶೈಲಿಯಿಂದ ಪ್ರೇಕ್ಷಕರನ್ನ ಆಕರ್ಷಿಸಿತ್ತು. ಕನ್ನಡ ಚಿತ್ರರಂಗಕ್ಕೆ ಹೊಸ ದೃಷ್ಟಿಕೋನವನ್ನ ತಂದುಕೊಟ್ಟಿತ್ತು. ದುನಿಯಾ ನಂತರ ಈ ಜೋಡಿ ಎರಡ್ ಸಾವಿರದ ಒಂಬತ್ತರಲ್ಲಿ ಜಂಗ್ಲಿ ಸಿನಿಮಾದಲ್ಲಿ ಒಟ್ಟಾಗಿ ಕೆಲಸ ಮಾಡಿತ್ತು. ಈ ಚಿತ್ರ ಕೂಡ ಕಮರ್ಷಿಯಲ್ ಆಗಿ ಹಿಟ್ ಆಗಿತ್ತು. ಇದೀಗ ಜಂಗ್ಲಿ ಬಿಡುಗಡೆಯಾದ ಹದಿನೈದು ವರ್ಷಗಳ ನಂತರ ಅಪ್ರತಿಮ ಜೋಡಿಯು ಕೈ ಜೋಡಿಸಲು ಮತ್ತು ಪುನರಾಗಮನ ಮಾಡಲು ಸಿದ್ಧವಾಗಿದೆ. ಜಯಣ್ಣ ಫಿಲಮ್ಸ್ ಈ ಹಿಂದೆ ದುನಿಯಾ ಸೇರಿದಂತೆ ನಿರ್ದೇಶಕ ಸೂರ್ಯ ಅವರ ಕೆಲವು ಚಿತ್ರಗಳನ್ನ ವಿತರಿಸಿದೆ. ಆದ್ರೆ ಈ ಪ್ರೊಡಕ್ಷನ್ ಹೌಸ್ ಈ ನಿರ್ದೇಶಕರ ಚಿತ್ರ ನಿರ್ಮಿಸ್ತಾ ಇರೋದು ಇದೇ ಮೊದಲು. ಮೂಲಗಳ ಪ್ರಕಾರ ನಟ ವಿಜಯ್ ಜೊತೆಗೆ ಕಿಸ್ ಚಿತ್ರದ ನಾಯಕ ವಿರಾಟ್ ಕೂಡ ನಟಿಸಲಿದ್ದಾರೆ ಎನ್ನಲಾಗಿದೆ. ಸಂದರ್ಶನವೊಂದರಲ್ಲಿ ಸೂರಿ ಜಯಣ್ಣ ಪ್ರೊಡಕ್ಷನ್ಸ್ನೊಂದಿಗೆ ಸಹಕರಿಸುವ ಬಗ್ಗೆ ತಮ್ಮ ಉತ್ಸಾಹ ವ್ಯಕ್ತಪಡಿಸಿದ್ದಾರೆ. ಇದು ಹೋಮ್ ಬ್ಯಾನರ್ನೊಂದಿಗೆ ಕೆಲಸ ಮಾಡಿದ ಅನುಭವ ನೀಡ್ತಾ ಇದೆ ಎಂದಿದ್ದಾರೆ. ಸದ್ಯ ಸೂರಿ ಅವರು ಬರಹಗಾರರಾದ ಸುರೇಂದ್ರನಾಥ್ ಮತ್ತು ಅಮ್ರಿ ಅವರಿಗೆ ಸಂಪೂರ್ಣ ಸ್ಕ್ರಿಪ್ಟ್ನತ್ತ ಗಮನ ಹರಿಸಿದ್ದಾರೆ. ಚಿತ್ರದ ಥೀಮ್ ಮತ್ತು ಕಂಟೆಂಟ್ ಅನ್ನ ಅಂತಿಮಗೊಳಿಸಿದ ನಂತರ ಅಧಿಕೃತ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಶೀಘ್ರದಲ್ಲೇ ಚಿತ್ರದ ಬಗ್ಗೆ ಹೆಚ್ಚಿನ ವಿವರಗಳನ್ನ ನಿರ್ದೇಶಕರು ನೀಡೋ ಸಾಧ್ಯತೆ ಇದೆ. ಈ ಮಧ್ಯೆ ನಟ ವಿಜಯ್ ಅವರು ತಮ್ಮ ಬಹುನಿರೀಕ್ಷಿತ ನಿರ್ದೇಶನದ ಭೀಮಾ ಬಿಡುಗಡೆಗಾಗಿ ಕಾಯ್ತಿದ್ದಾರೆ. ಇದು ಮುಂಬರುವ ಲೋಕಸಭಾ ಚುನಾವಣೆಯ ನಂತರ ಬಿಡುಗಡೆಯಾಗಲಿದೆ. ಅಲ್ಲದೆ ನಿರ್ದೇಶಕ ಜಡೇಶ ಕೆ ಹಂಪಿ ಅವರೊಂದಿಗೆ ತಮ್ಮ ಮುಂದಿನ ಯೋಜನೆ ಪ್ರಾರಂಭಿಸಲು ಸಜ್ಜಾಗಿದ್ದಾರೆ.
ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.